ಉದಯ ಸೂರ್ಯ, ಸೂರ್ಯ ಉದಯಿಸ್ತಾ ಇದೆ.
ಲೈಕ್ ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು. ಇಲ್ಲಿ ಒಬ್ಬರು ಏನಂದರೆ ಫ್ರೆಂಡ್ಶಿಪ್ಪಿಗೆ ಒಂದು ಒಳ್ಳೆ ಮೂವಿ ಅಂತ ಹೇಳ್ಬೋದು. ಫ್ರೆಂಡ್ಶಿಪ್ ತೋರಿಸೋದ್ರಲ್ಲಿ ಪ್ರೀತಿಗೋಸ್ಕರ ಹುಡುಗಿರು ಮೋಸ ಮಾಡಿ ಅವರು ಹುಡುಗರನ್ನ ಬಿಟ್ಟರು ಕೂಡ ಹುಡುಗರು ಫ್ರೆಂಡ್ಶಿಪ್ನ ಯಾವತ್ತೂ ಬಿಡಲಿಲ್ಲ. ಒಂದು ಹುಡುಗ ಹುಡುಗಿಗೋಸ್ಕರ ಸೋತ್ರು ಇನ್ನೊಂದು ಹುಡುಗ ಹುಡುಗಿಗೋಸ್ಕರ ಸತ್ತ, ಬಟ್ ಅವ್ರ ಫ್ರೆಂಡ್ಶಿಪ್ ಯಾವತ್ತೂ ಸೋಲಿಲ್ಲ. ಸೊ ಒಂದು ಒಳ್ಳೆ ಸ್ಟೋರಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಎಲ್ಲರೂ ಬನ್ನಿ, ಮೂವಿ ನೋಡಿ, ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಕಲಾವಿದರಿದ್ದಾರೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಎಲ್ಲರೂ. Thank you, ತುಂಬ ಖುಷಿ ಆಯಿತು, ಚೆನ್ನಾಗಿದೆ.
ಫಿಲ್ಮಲ್ಲಿ ಏನು ಇಷ್ಟ ಆಯಿತು ಅಂದರೆ ಸರ್, ಈಗ ಹುಡುಗರು ಹುಡುಗಿರ ಪ್ರೀತಿಗೋಸ್ಕರ ಸತ್ತೋಗ್ಬಿಡ್ತಾರಲ್ವ ಸರ್, ಆ ಥರ ಸತ್ತೋದ್ರೆ ಅವ್ರ ಪೇರೆಂಟ್ಸ್ ಏನು ಮಾಡಬೇಕು ಸರ್? ಪೇರೆಂಟ್ಸ್ ಬಗ್ಗೆನೂ ಯೋಚನೆ ಮಾಡಬೇಕು. ಹುಡುಗರು ಹುಡುಗಿರ್ಗೋಸ್ಕರ ಸಾಯಬಾರ್ದು ಅನ್ನೋ ಒಂದು ಪಾಠ ಕಲ್ತ್ಕೋಬೇಕು ಸರ್. ಆಮೇಲೆ ಅವರು ಮಹೇಶ್, ಜೀವ ಮಹೇಶ್ ಅವರು ಸೈಕಿಕ್ ರೋಲ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು. ಆಮೇಲೆ ಸೂರ್ಯ ಅವರು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹುಡುಗಿರ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಆ್ಯಕ್ಚುಲಿ ಅವರು ನಾವು ಅವ್ರ ಲೈಫ್ನ ಕಟ್ಕೋಬೇಕು ಅಂತ ನೋಡ್ತಿರ್ತಾರೆ. ಬಟ್ ಹುಡುಗರು ಅಷ್ಟೇ, ಅವರು ಅರ್ಥ ಮಾಡ್ಕೋಬೇಕು ನಾವು ಯಾಕಿರೋ, ನಾವೇನು, ನಮ್ಮ ರೋಲ್ ಏನು ಅಂತ. ಅವ್ರ ಅಪ್ಪ ಅಮ್ಮಂಗೋಸ್ಕರ ಅವರು ಹುಡುಗಿ ಕೈ ಬಿಟ್ಟಾಗ ಸಾಯದೆ ಅವರು ಟ್ರೈ ಮಾಡಿ ಒಂದು ಒಳ್ಳೆ ಪೊಸಿಷನ್ನಿಗೆ ಬಂದು ಚೆನ್ನಾಗಿ ನಿಂತ್ಕೊಂಡ್ರೆ ಒಳ್ಳೇದಾಗುತ್ತೆ ಸರ್. ಅದ್ರ ಸಾಯೋದಂತೂ ಯಾರೂ ಸಾಯ್ಬಾರ್ದು ಸರ್, ಹುಡುಗಿರು ಸಾಯ್ಬಾರ್ದು, ಹುಡುಗರು ಸಾಯ್ಬಾರ್ದು. ಏನೋ ಒಂದು ಪ್ರಯತ್ನ ಮಾಡಿ ಒಳ್ಳೆ ಪೊಸಿಷನ್ನಿಗೆ ಬಂದು ಚೆನ್ನಾಗಿ ಜೀವನ ಮಾಡಬೇಕು ಸರ್. ಅದು ತೋರಿಸಿದ್ದಾರೆ, ಬುದ್ಧಿ ಕಲ್ತ್ಕೊಂಡ್ರೆ ಚೆನ್ನಾಗಿರುತ್ತೆ.
ಮೂವಿ ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ ಸರ್, ಎಲ್ಲರದ್ದು ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿ ಬಂದಿದೆ. ಮತ್ತು ಜೀವ ಮಹೇಶ್ ಅಣ್ಣವ್ರದ್ದೆಲ್ಲ ಚೆನ್ನಾಗಿದೆ. ನಮಗೆ ಹುಚ್ಚನ್ ಕ್ಯಾರೆಕ್ಟರ್ ಮಾಡಿದ್ರಲ್ಲ, ಅದು ಸಖತ್ತಾಗಿ ಇಷ್ಟ ಆಯಿತು. ಅವ್ರದ್ದು ಆ್ಯಕ್ಟಿಂಗ್ ಎಲ್ಲ ಸೂಪರ್ ಇದೆ. ಆ ಸಾಂಗ್ಸ್ ಎಲ್ಲ ತಾಯಿ ತಾಯಿ ಅಂತ ಒಂದು ಸಾಂಗ್ ಇದೆಯಲ್ಲ, ಅದು ಸಖತ್ತಾಗಿದೆ.
ಮದರ್ ಫೀಲಿಂಗ್ ಇದೆ, ಮದರ್ ಫೀಲಿಂಗ್ ಇದೆ. ಆಮೇಲೆ
ಈ ಮೂವಿ ನೋಡ್ಬಿಟ್ಟು ಹುಡುಗಿರ್ನು ನಂಬರ್ದಂತ ಗೊತ್ತಾಗಿದೆ.
ತುಂಬ ಚೆನ್ನಾಗಿದೆ ಸರ್. ಇಲ್ಲ, ಆ್ಯಕ್ಟಿಂಗ್ ತುಂಬ ಪರವಾಗಿಲ್ಲ,
ಚೆನ್ನಾಗಿತ್ತು. ಫ್ರೆಂಡ್ಶಿಪ್ ಬಗ್ಗೆ ಚೆನ್ನಾಗಿ ತೋರಿಸಿದ್ದಾರೆ. ಫ್ರೆಂಡ್ಶಿಪ್ ಬಗ್ಗೆ ಈಗಿನ ರಿಯಾಲಿಟಿಯಲ್ಲಿ ಏನು ನಡೀತಿದೆ ಅದ್ರ ಬಗ್ಗೆ ತೋರಿಸಿದ್ದಾರೆ.
ಎಸ್ ಪ್ರಕಾಶ್ ರಾಜ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಡೈರೆಕ್ಷನ್ ಆಗಿ ಸಖತ್ತಾಗಿ ಮಾಡಿದ್ದಾರೆ. ಫ್ರೆಂಡ್ಶಿಪ್ ಬಗ್ಗೆ ಮತ್ತು ಲವ್ ಬಗ್ಗೆ ಅಂತ ಹೆಂಗಿಂದ ಸೂಪರಾಗಿ ತೋರಿಸಿದ್ದಾರೆ. ಆಲ್ಮೋಸ್ಟ್ ಹಳ್ಳಿ ಜನಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ ಫಿಲಮು. ಎಲ್ಲ ಬಂದು ಥಿಯೇಟ್ರಿಗೆ ಫಿಲಮ್ ನೋಡಿ. Thank you.
Movie ತುಂಬ ಚೆನ್ನಾಗಿದೆ, ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ. ಫೀಲಿಂಗ್ಸ್ ಅಂಗಲ್ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಬಂದು ಥಿಯೇಟ್ರಲ್ಲಿ ಮೂವಿ ನೋಡಿ. ಸಾಂಗು ಫೈಟಿಂಗ್ ಎಲ್ಲ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಎಲ್ಲ ಬನ್ನಿ.
ಪ್ರಕಾಶ್ ಅಣ್ಣ ಒಳ್ಳೆ ಮೂವಿ ಮಾಡಿದ್ದಾರೆ, ಹಿಂಗೆ ಸಕ್ಸಸ್ ಆಗಲಿ, ಮುಂದೆ ಇನ್ನೂ ಚೆನ್ನಾಗಿ ಬೆಳೀಲಿ. ಆಲ್ the best ಅಣ್ಣ. ಫೀಲಿಂಗ್ ಸಾಂಗ್ಸು, ಆಮೇಲೆ ಅವ್ರು ಮಾಡಿರೋ ಆ್ಯಕ್ಟಿಂಗು, ಆಮೇಲೆ ಫ್ರೆಂಡ್ಶಿಪ್ ಬಗ್ಗೆ ಮಾಡಿರೋದು ಸಖತ್ ಇಷ್ಟ ಆಯಿತು. ಹಿಂಗೆ ಸಕ್ಸಸ್ ಹಿಂಗೆ ಆಗಲಿ ಮುಂದಕ್ಕೆ.
ಚೆನ್ನಾಗಿದೆ, ಫ್ರೆಂಡ್ಶಿಪ್ ಬಗ್ಗೆ ತೋರಿಸಿದ್ದಾರೆ, ಚೆನ್ನಾಗಿದೆ. ಸಿನಿಮಾದಲ್ಲಿ ಸಾಂಗು ಚೆನ್ನಾಗಿದೆ, ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ನ್ಯೂ ಫೇಸಸ್ಸು ಚೆನ್ನಾಗಿದೆ.
ಮೂವಿ ಚೆನ್ನಾಗಿ ಬಂದಿದೆ. ಎಲ್ಲ ಹೊಸ ಕಲಾವಿದರು, ಆಮೇಲೆ they try to bring out their best. ಅವರ ಪ್ರತಿಭೆನ ತುಂಬ ಚೆನ್ನಾಗಿ ಪ್ರದರ್ಶನ ಮಾಡಿದ್ದಾರೆ. ದೇವರು ಅವ್ರಿಗೆ ಯಶಸ್ಸು ಕೊಡಲಿ.
ಉದಯ ಸೂರ್ಯ ಫಿಲಮ್ ಬಗ್ಗೆ ಹೇಳಬೇಕು ಅಂದರೆ, ನಮ್ಮ ಪ್ರಕಾಶ್ ಸರ್ ಅವರು ಆ್ಯಕ್ಚುಲಿ ನನಗೆ ಅವ್ರ ಅಣ್ಣ ಸಮಾನನೇ. ಆ್ಯಕ್ಚುಲಿ ನಾನು ಅವರು ಒಂದು 6 ವರ್ಷದಿಂದ ಫ್ರೆಂಡಾಗಿ ಇದ್ದೀವಿ. ಅವರು ತುಂಬ ಚೆನ್ನಾಗಿ ಫಿಲಮ್ ಮಾಡಿದ್ದಾರೆ. ಫಸ್ಟ್ ಡೈರೆಕ್ಷನ್ ಅಂತ ಯಾವುದೇ ಕಾರಣಕ್ಕೂ ಅನ್ಸಲ್ಲ. ಇವಾಗ ಈ ಥರ ಎಲ್ಲ ಆಗಬೇಕು ಅಂದರೆ ಕಾರಣ ನಮ್ಮ ವೆಂಕಟ್ ಗೌಡರು. ಹೊಸಬ್ರಿಗೆ ತುಂಬ ಇವಾಗ ಎಷ್ಟೋ ಫಿಲಮ್ಗಳು ಮಾಡ್ತಾ ಇರ್ತಾರೆ, ರಿಲೀಸ್ ಮಾಡೋಕ್ಕಾಗಲ್ಲ. ಅದೇ ಥರ ನಮ್ಮ ವೆಂಕಟ್ ಗೌಡರು ಒಂದು ಸಪೋರ್ಟಾಗಿ ಅವ್ರು ಮಾಡಿಕೊಡ್ತಾರೆ. ಅಣ್ಣ ಅಣ್ಣ ಸ್ಥಾನದಲ್ಲಿ ನಿಂತ್ಕೊಂಡು ಎಲ್ಲ ಮಾಡಿಕೊಟ್ಟಿದ್ದಾರೆ. ಈ ಥರ ಹೇಳೋಕ್ಕೆ ನಮ್ಮ ಪ್ರಕಾಶ್ ಅವರು ನನಗೊಂದು ಚಾನ್ಸ್ ಕೊಟ್ಟಿದ್ದಕ್ಕೆ ಅವ್ರಿಗೆ thanks ಹೇಳ್ತೀನಿ. ತುಂಬ ಹೃದಯ ಧನ್ಯವಾದಗಳು.
ನನ್ನ ಹೆಸರು ಜೀವಾ ಮಹೇಶ್ ಅಂತ. ನಾನು ಸನಾದಿ ಅಪ್ಪಣ್ಣವರ ಗಿರಿ ಮೊಮ್ಮಗ. ಈ ಸಿನಿಮಾದಲ್ಲಿ ನಾನು ಒಂದು ಸೈಕೋ ಪಾತ್ರ ಮಾಡಿದ್ದೀನಿ, ಮದರ್ ಸೆಂಟಿಮೆಂಟಲ್ ಕ್ಯಾರೆಕ್ಟರ್. ತುಂಬ ನನಗೆ ಚೆನ್ನಾಗಿದೆ ಪಾತ್ರ, ನನಗೆ ಇಷ್ಟವಾದ ಪಾತ್ರ. ಡೈರೆಕ್ಟರ್ಗೆ ತುಂಬ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಇಂಥ ಪಾತ್ರನ ನನಗೆ ಕೊಟ್ಟಿದ್ದಾರೆ. ಹಾಗೆ ಪ್ರೊಡ್ಯೂಸರ್ಗೂ ಕೂಡ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಜುಗರ ಅಂತಲ್ಲ, ನಾನು ಆ್ಯಕ್ಚುಲಿ ನನಗೆ ಇಷ್ಟವಾದ ಪಾತ್ರ, ನಾನು ಹುಡುಕ್ತಾ ಇದ್ದೆ ಆ ಥರ ಪಾತ್ರ ಯಾವ್ದಾದ್ರು ಸಿಗುತ್ತೆ ಅಂತ. ಬಟ್ ನನ್ನ ಫಸ್ಟ್ ಮೂವಿಲೇ ಈ ಥರ ಪಾತ್ರ ನನಗೆ ಸಿಕ್ಕಿದ್ದು, ಅಂದರೆ ಪೂರ್ಣ ಪ್ರಮಾಣದ ಕ್ಯಾರೆಕ್ಟರ್ ಅನ್ನೋದು ಸಿಕ್ಕಿದ್ದು ತುಂಬ ಖುಷಿ ಕೊಡ್ತು. ಹಾಗೆ ಡೈರೆಕ್ಟ್ರು ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಮುಜುಗರ ಅಂತ ಏನನ್ಸಲ್ಲ, ಕ್ಯಾರೆಕ್ಟರ್ ಇನ್ವಾಲ್ವ್ಮೆಂಟ್ ಅಂತ ಇದ್ದಾಗ ಅದು ಯಾವ ಮುಜುಗರನೋ ಅಂತ ಅನ್ಸಲ್ಲ. ಅದರಲ್ಲಿ ಇಲ್ಲಿ ಸಂಪೂರ್ಣವಾಗಿ ಇನ್ವಾಲ್ವ್ ಆಗಿದ್ದಕ್ಕೆ ಆ ಥರ ಔಟ್ಪುಟ್ ಬಂದಿದೆ ಅಂತ ನನಗೆ ಅನಿಸ್ತಾ ಇದೆ ಸರ್, ಅಷ್ಟೇ.
ಉದಯ ಸೂರ್ಯ ಚಲನಚಿತ್ರದಲ್ಲಿ ನಾನು ನಟನಾಗಿ ಗೌಡರ ಪಾತ್ರದಲ್ಲಿ ಸಿದ್ದಪ್ಪ ಗೌಡನ ಪಾತ್ರ ಮಾಡಿದ್ದೀನಿ. ಈ ಪಾತ್ರದಲ್ಲಿ ತಾವೆಲ್ಲ ಈಗಾಗಲೇ ನೋಡಿದ್ದೀರಾ, ತುಂಬ ಖುಷಿ ಪಟ್ಟಿದ್ದೀರಾ, ತುಂಬ ಸಂತೋಷ ಆಗ್ತಾಯಿದೆ. ಸಿನಿಮಾ ಸಕ್ಸಸ್ ಆಗಿದೆ. ಈ ಚಿತ್ರದಲ್ಲಿ ಪ್ರಮುಖವಾಗಿ ನಮ್ಮ ನಿರ್ದೇಶಕರು, ನಿರ್ಮಾಪಕರು ತುಂಬ ಚೆನ್ನಾಗಿ ಸಿನಿಮಾವನ್ನು ಹೊರತಂದಿದ್ದಾರೆ. ಹಾಡುಗಳು ತುಂಬ ಚೆನ್ನಾಗಿದ್ದಾವೆ. ದಯಮಾಡಿ ಸಿನಿಮಾ ಚಲನಚಿತ್ರ ಮಂದಿರಕ್ಕೆ ಬಂದು ನೋಡಿ ನಮ್ಮ ಉದಯ ಸೂರ್ಯ ತಂಡವನ್ನು ಹರಸಿ ಹಾರೈಸಿ ಅಂತ ಕೇಳ್ಕೊಳ್ತೀನಿ. ಮಲೆನಾಡಿನ ಹೆಬ್ಬಾಗಿಲು, ಕಲೆಗೆ ತವರೂರಾದ ಶಿವಮೊಗ್ಗ ಜಿಲ್ಲೆ ಹೊಳೆಹೊನ್ನೂರು ತಾಲೂಕಿನ ಒಂದು ಹಂಚಿನ ಸಿದ್ದಾಪುರ ಅನ್ನೋ ಗ್ರಾಮದಿಂದ ಬಂದಿರತಕ್ಕಂಥ ಪ್ರತಿಭೆಗಳಿಗೆ ನಿರ್ಮಾಣ ಮಾಡಿರ್ತಕ್ಕಂಥ ನಿರ್ಮಾಪಕರಿಗೂ ಮತ್ತು ನಿರ್ದೇಶಕರಿಗೂ ನಾನು ನಮಸ್ಕಾರ ತಿಳಿಸ್ತೀನಿ ಸರ್. ನನ್ನ ವಿರುದ್ಧವಾಗಿ ಮಾಡಿದಂತಹ ನಮ್ಮ ಗೌಡಿ ಹುಳಿಯಾರ್ ಉಗ್ರಪ್ಪನ ಪಾತ್ರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರ ಪಾಸಿಟಿವ್ ಆಗಿ ನಾನು ಮಾಡಿದ್ದೀನಿ. ಅವರ ಒಂದು ಉಗ್ರಪ್ಪನ ಆ್ಯಕ್ಚುಲಿ ಅವರು ಇವತ್ತು ಕಾರಣಾಂತರದಿಂದ ಬಂದಿಲ್ಲ, ಅವರು ಕನ್ಫ್ಯೂಷನ್ ಆಗಿದ್ದಾರೆ. ಕೆಲವರು ನನ್ನನ್ನು ನೋಡಿ ಉಗ್ರಪ್ಪ ಅಂತಲೂ ತಿಳ್ಕೊಂಡಿದ್ದಾರೆ. ಹೀಗೆ ಅವ್ರದ್ದು ಪಾತ್ರನೂ ಚೆನ್ನಾಗಿದೆ. ಮತ್ತು ನಿರ್ದೇಶಕರು ಅವರೇ ನಟರಾಗಿ ಮಾಡಿದ್ದಾರೆ, ನಾಯಕ ನಟರಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಪ್ರಶಾಂತ್ ಅವರು ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ಇನ್ನೊಬ್ಬರು ಹೀರೋ ಅವರು ಚೆನ್ನಾಗಿ ಮಾಡಿದ್ದಾರೆ, ಲಾವಣ್ಯ ಮೇಡಮ್ ಅವರು ಚೆನ್ನಾಗಿ ಮಾಡಿದ್ದಾರೆ, ತನುಪ್ರಸಾದ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಹೀಗೆ ಸಿನಿಮಾ ಉತ್ತಮವಾದ ಒಂದು ಚೆನ್ನಾಗಿ ಮೂಡ್ ಬಂದಿದೆ. ಎಲ್ಲರೂ ಬಂದು ಈ ಚಿತ್ರವನ್ನು ನೋಡಿ ಹರಿಸಿ ಹಾರೈಸಿ ಸರ್.
ನನ್ನ ಪಾತ್ರ ಇದರಲ್ಲಿ ಇರಬೇಕು ಅಂದರೆ ಒಂದೊಳ್ಳೆ ಕ್ಯಾರೆಕ್ಟ್ರು. ಈ ಹಳ್ಳಿ ಈ ಕಡೆ ಎಲ್ಲ ನಿಜವಾಗ್ಲೂ ಏನು ನಡೆಯುತ್ತೋ ಆ ಥರ ನ್ಯಾಚುರಲ್ ಆಗಿದೆ ಈ ಸಿನಿಮಾ. ನಾನು ಕೃಷ್ಣ ಅನ್ನೋ ಪಾತ್ರನ ಇದರಲ್ಲಿ ಮಾಡಿದ್ದೀನಿ. ಸೊ ನನ್ನ ಒಂದು ಚೈಲ್ಡ್ಹುಡ್ ಪಾತ್ರನ ಇವ್ರು ಮಾಡಿದ್ದಾರೆ, ನವೀನ್ ಅಂತ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಬಂದು ನೋಡಿ. ಹೊಸಬ್ರು ಪ್ರಯತ್ನ, ಒಂದು ಫ್ರೆಂಡ್ಶಿಪ್ಪಲ್ಲಿ ಅಥವಾ ಪ್ರೀತಿ ಆಗಲಿ ಎರಡರಲ್ಲೂ 100% ಇರಬೇಕು. 100% ಇದ್ದರೆ ಫ್ರೆಂಡ್ಶಿಪ್ಪು ಚೆನ್ನಾಗಿರುತ್ತೆ, ಪ್ರೀತಿನೂ ಚೆನ್ನಾಗಿರುತ್ತೆ.
ಸಾಂಗ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ತೊಗೊತಾ ಇದೆ. ಈಗಾಗಲೇ 100K views ಬಂದಿದೆ. ಎಲ್ರಿಗೂ ತುಂಬ ಇಷ್ಟ ಆಗ್ತಿದೆ, ತುಂಬ ಖುಷಿ ಆಗ್ತಿದೆ. ನನ್ನ ಪಾತ್ರ ಆಲ್ರೆಡಿ ಎಲ್ಲರಿಗೂ ಇಷ್ಟ ಆಗಿದೆ. ಯಾಕಂದರೆ ಅದು ಬಬ್ಲಿ ಬಬ್ಲಿ ಕ್ಯಾರೆಕ್ಟರು, ಹಳ್ಳಿ ಹುಡುಗಿ ಕ್ಯಾರೆಕ್ಟರ್ ಆಗಿರೋದ್ರಿಂದ, ನಾನು ಈಗಾಗಲೇ ಮೊದಲೇ ಹೇಳಿರೋದ್ರಿಂದ ನಮ್ಮ ಡೈರೆಕ್ಟ್ರ್ ಮೋಟೋ ಏನಂದರೆ ಹುಡುಗಿರು ಮೋಸ ಮಾಡ್ತಾರೆ ಅಂತ. ಅದು ಆಲ್ರೆಡಿ ನೀವು ನೋಡಿದ್ದೀರಾ. ಸೊ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you so much. ಇಲ್ಲ, ಹುಡುಗಿರ್ದೇ ತಪ್ಪಂತೂ ಇರೋದೇ ಇಲ್ಲ. ನಮ್ಮ ಡೈರೆಕ್ಟ್ರು ಮೋಟೋ ಮಾತ್ರ ಆಗಿದೆ ಅಷ್ಟೇ. ಹುಡುಗರು ಮೋಸ ಮಾಡ್ತಾರೆ, ಹುಡುಗಿರು ಮೋಸ ಮಾಡ್ತಾರೆ, ಆ ಥರ ಎಲ್ಲ ನಾವು ಒಪ್ಕೊಳ್ಳೋದಿಲ್ಲ. ಇದು ಜಸ್ಟ್ ಮೂವಿಗೋಸ್ಕರ ಅಷ್ಟೇ.
ಉದಯ್ ಸೂರ್ಯ ತಂಡಕ್ಕೆ ಅಭಿನಂದನೆಗಳು. ಎರಡು ಇಂಪಾರ್ಟೆಂಟ್ ವಿಚಾರ ಹೇಳ್ಬೇಕು ನಾನು. ಲಾಸ್ಟ್ ಇಯರು ನಾನು ಓಡಾಡ್ಕೊಂಡಿದ್ದಾಗ, ನನ್ನ ಸಿನಿಮಾ ಡಿಸ್ಟ್ರಿಬ್ಯೂಷನ್ ಸಮಯದಲ್ಲಿ ಓಡಾಡ್ಕೊಂಡಿದ್ದಾಗ, ನನ್ನ ಸ್ನೇಹಿತ ವೆಂಕಟ್ ಅವನ ಆಫೀಸಲ್ಲಿ, ಸೀರಿಯಸ್ಲಿ ಇದು ಹೇಳೋದು ಸರಿನೋ ತಪ್ಪೋ ಗೊತ್ತಿಲ್ಲ, ಬಟ್ ಒಂದು ಒಳ್ಳೆ ಮಾತು ಹೇಳಬೇಕು ಅಂತ ನಂಗೆ ಮನಸ್ಪೂರ್ವಕವಾಗಿ ಎರಡು ಕಾರಣಕ್ಕೆ ಬಂದೆ. ಅಲ್ಲಿ ನನಗೆ ಬಂದಾಗ ನೋಡ್ಕೊಳ್ತಾ ಇದ್ದಿದ್ದಿರ್ಬೋದು, ನಂಗೆ ಊಟ ತಿಂಡಿ ತಂದ್ಕೊಡೋದು, ಡಿಸ್ಟ್ರಿಬ್ಯೂಷನ್ ಸಮಯದಲ್ಲಿ ಮಾತಾಡ್ಬೇಕಾದ್ರೆ ಇದ್ದಾಗಿರ್ಬೋದು. ಅಲ್ಲೇ ಕೆಲಸ ಕಲಿತಿದ್ದ ಹುಡುಗ ಒಂದು ಸಿನಿಮಾ ಡೈರೆಕ್ಷನ್ ಮಾಡ್ದ ಅಂದಾಗ ಸೀರಿಯಸ್ಲಿ ಮನ್ಸಲ್ಲಿ ಒಂದು ಖುಷಿ ಇರುತ್ತೆ, ಒಳ್ಳೇದಾಗಲಿ ಹಾರೈಸ್ಬೇಕು. ಒಂದು ಮ್ಯೂಸಿಕ್ ತುಂಬ ಚೆನ್ನಾಗಿದೆ. ಆತ 2 in 1 ಆಗ್ಬಿಟ್ಟು ನಿಮ್ಮ ಫಿಲಮ್ ಮಾಡಿ ಕಾಫಿನೂ ಕೊಟ್ಟ, ಎಲ್ಲನೂ ಮಾಡ್ತಿದ್ದಂಗೆ ಅವನೇ ಹೀರೋನೂ ಆಗ್ಬಿಟ್ಟು ನಾನು ಶಾಕಾಗಿ ಶೇಕ್ ಆಗ್ಬಿಟ್ಟೆ. ಸೊ ಒಳ್ಳೇದಾಗಲಿ. ಆ್ಯಂಡ್ ನನ್ನ ಸ್ನೇಹಿತೆ ತನೂರು ಕೂಡ ಬಹಳ ಪ್ರತಿಭಾವಂತರು, ಅವರು ಕೂಡ ಒಂದು ಒಳ್ಳೆ ಪಾತ್ರ ಮಾಡಿದ್ದಾರೆ. ವೆಂಕಟ್ ಡಿಸ್ಟ್ರಿಬ್ಯೂಷನ್ ಮಾಡ್ರೆ. ನಾನು ಈ ವರ್ಷ ನೋಡ್ತಾ ಇರೋದು ಇದು ಎರಡನೇ ಸಿನಿಮಾ ಸೆಲೆಬ್ರಿಟಿ ಶೋ ಆಗಿ. ಸೊ ರೀಸನ್ ಇಷ್ಟೇ, ನಾನು ಈ ವರ್ಷ ಯಾವುದೂ ನೋಡಲ್ಲ. ಇರುವ 3 ಸಿನಿಮಾ ರಿಲೀಸ್ ಮಾಡಿಸೋದು, ನೋ ನಾನ್ ವೆಜ್, ಒಂದಷ್ಟು ಇದನ್ನ ರೆಸಲ್ಯೂಷನ್ ಹಾಕೊಂಡು ಹಾಗೆ ವರ್ಕ್ ಮಾಡ್ತಾ ಇದ್ದೆ. ಸೊ ವೆಂಕಟ್ ನನ್ನ ಸ್ನೇಹಿತ, ಆತ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಂದಾಗ ಜೊತೆಲಿ ನಿಂತ್ಕೋಬೇಕು. ಅವನದೇ ಆದ ಅಂತ ಕನ್ಸಿಟ್ಕೊಂಡು ಏನೋ ಮಾಡ್ತಾ ಇರ್ತಾನೆ, ಹೊಸಬ್ರನ್ನ ಇಟ್ಕೊಂಡು ಏನೋ ಒಂದು ಪ್ರಮೋಷನ್ ಮಾಡೋದು, ರೀಚ್ ಮಾಡಿಸೋ ಪ್ರಯತ್ನ. ಸೊ ಹಾಗೆ ಇವ್ರು 4 ಸಲ ಒಂದು ಸಿನಿಮಾಗೆ ಫೋನ್ ಮಾಡಿದಾಗ ಅದು ಅವ್ರ ಸಿನಿಮಾನ ಪ್ರೀತಿಸೋ ರೀತಿ ತೋರಿಸುತ್ತೆ. ಈಗೆಲ್ಲ ಹೆಂಗಿರ್ತಾರೆ ಅಂದರೆ, ಹಾಯ್ ಫ್ರೆಂಡ್ಸ್, ನಾನು ರೀಲ್ಸ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್ ಅನ್ಕೊಂಡು ಕೂತ್ಕೊಂಡಿರ್ತವೆ. ಅವರು ಒಂದು ಸಿನಿಮಾ ನೆಟ್ಟಿಗೆ ಅವ್ರು ಮಾಡಿರೋ ಸಿನಿಮಾನೇ ಪ್ರಮೋಟ್ ಮಾಡಲ್ಲ. ಬಟ್ ಇವ್ರು ಸ್ವಲ್ಪ ಭಿನ್ನವಾಗಿದ್ದಾರೆ, ಸಿನಿಮಾನ ಪ್ರೀತಿಸ್ತಾರೆ ಅಂದಾಗ ಇವರು ಇಷ್ಟಪಟ್ಟು ಅಟ್ಲೀಸ್ಟ್ ಮಾಡಿದಾರೆ ಅಂದಾಗ ಅದಕ್ಕೆ ಸಿಗಬೇಕಾದ ಕನಿಷ್ಠ ಗೌರವ ಸಿನಿಮಾಗೆ ಸಿಗಬೇಕು. ಉದಯ್ ಸೂರ್ಯ ಅವ್ರ ಟೀಮಲ್ಲಿ ಎಲ್ರಿಗೂ ಬಾಳಲ್ಲೂ ಒಂದು ಸೂರ್ಯ ಉದಯಿಸ್ಲಿ ಅಂತ ನಾನು ಹಾರೈಸ್ತೀನಿ. ಸಾಂಗ್ಸ್ ಚೆನ್ನಾಗಿದೆ, ಒಳ್ಳೇದಾಗಲಿ. ಒಂದು ತೀರಾ ಹಳ್ಳಿಗಾಡಿನ ಜನಗಳಿಗೆ ಇದು ಇಷ್ಟ ಆಗುತ್ತೆ ಅಂತ ನನ್ನ ನಂಬಿಕೆ. ಹಳ್ಳಿಯ ಜನಗಳಿಗೆ ವೆಂಕಟ್ ಮತ್ತಷ್ಟು ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡಲಿ, ಪ್ರತಿಭಾವಂತ ಕಲಾವಿದರು ಇಂಥವ್ರಿಗೆ ಒಳ್ಳೊಳ್ಳೆ ಅವಕಾಶ ಸಿಗಲಿ. ನಾಯಕ ಇವ್ರು ಕೂಡ ಚೆನ್ನಾಗೇ ಮಾಡಿದ್ದಾರೆ, ಇವ್ರಿಗೆ ನನ್ನ ಕಡೆಯಿಂದ ಅಭಿನಂದನೆಗಳು.
ಸರ್, ಈಗ ಹೆಣ್ಮಕ್ಳ ಮೇಲೆ ಸಿನಿಮಾ ಮಾಡಬೇಕು ಅಂದರೆ ಅವ್ರು
ಅವ್ನು ಡೈರೆಕ್ಟರ್ಗೆ ಅದೇನು ಕೋಪ ಇತ್ತು ಏನೋ ಪಾಪ, ಹೆಣ್ಮಕ್ಳು ಅವ್ನಿಗೆ ಹೈಸ್ಕೂಲು ಕಾಲೇಜಲ್ಲಿ ಅವ್ನಿಗೆ ನೀವು ಇದು ನೋಡಿದ ಪ್ರತಿದಿನ ಸೂರ್ಯ ಉದಯಿಸೋದು ಎಷ್ಟು ನಿಜನೇ, ಅವ್ರ ಸಿನಿಮಾಗೆ ಒಳ್ಳೇದಾಗಲಿ ಅಂತ ಹಾರೈಸೋದು ನಿಜ.
ಅಂದ್ರೆ ಹೌದಾ ಸರ್, ಅದು ಮೋಸ ಮಾಡ್ತಾರ?
ಇವರು ಕೂಡ ಬಹಳ ಪ್ರತಿಭಾವಂತ, ಒಳ್ಳೆ ಸಿನಿಮಾ ಮಾಡೋ ಪ್ರಯತ್ನ ಮಾಡಿದ್ದಾರೆ ಸರ್. ಇವರು ಆ್ಯಕ್ಚುಲಿ ಮೂಲತಃ is sub inspector sir. So ಅವ್ರ ಬಗ್ಗೆ ನನಗೆ ಗೌರವ ಇದೆ, ಅವ್ರೊಂದು ಒಳ್ಳೆ ಪಾತ್ರ ಮಾಡಿದ್ದಾರೆ. ಸಿನಿಮಾ ಮ್ಯೂಸಿಕ್ ಎಲ್ಲವೂ ಸ್ಪೆಷಾಲಿಟಿ ಇದೆ. ಹೊಸಬರನ್ನ ಇಟ್ಕೊಂಡು ಒಂದು ಹಳ್ಳಿ ಶೈಲಿಯಲ್ಲಿ ನಡೆಯುವ ಒಂದು ರಾ ಕಥೆನ ಇಟ್ಕೊಂಡು ಅದಕ್ಕೊಂದು ಲವ್ ಸ್ಟೋರಿ, ಪ್ರಪಂಚದ ಎಲ್ಲ ಹೆಣ್ಣು ಮಕ್ಕಳ ಮೇಲೆ ಕೋಪವನ್ನು ತಗೊಂಡು ಅಣ್ಣವ್ರು ಡೈರೆಕ್ಟರ್ ಹಾಕೊಂಡು ಎತ್ತೆ ಮಕ್ಕಳದಂಗೆ ಐತೆ. ಅದೇನೇನು ಪಾಪ ಯಾರ್ಯಾರು ಏನೇನು ಮಾಡ್ರೋ ಅವರೆಲ್ಲ ಬಂದು ವಾಪಸ್ ಅವ್ನು ಡೈರೆಕ್ಷನ್ ಮಾಡೋಣ ಪ್ರಕಾಶ್ ವಾಪಸ್ ಬಿಟ್ಟೋದಲ್ಲ, ವಾಪಸ್ ಅವ್ನು ಬಂದು ಕಟ್ಕೋಬೇಡಿ, ಬಂದು ಮಾತಾಡ್ಸ್ಕೊಂಡು ಅಟ್ಲೀಸ್ಟ್ ಹೋಗಿ ಕೋಪ ಕಡಿಮೆ ಮಾಡ್ಕೊಳ್ಳಿ ಹುಡುಗ ಅಂತ ನಾನು ಈ ಮೂಲಕ ಹಾರೈಸ್ತೀನಿ.